ನಮಸ್ಕಾರ. ಇವತ್ತು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮುಳಬಾಲಲ್ಲಿ ಮಲ್ನಾಯಕನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಫೂಲ್ಸ್ ಎಂದು ಚೌಲ್ಟ್ರಿಯಲ್ಲಿ ಉದ್ಯೋಗ ಮೇಳವನ್ನು ಇವತ್ತು ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರು ಮತ್ತು ಮುಳಬಾಗಿಲು ತಾಲೂಕು ಪರಾಜಿತ ಶಾಸಕರ ಒಂದು ಮುನ್ಸೂಚನೆಯಲ್ಲಿರ್ತಕ್ಕಂಥ ಆದಿನಾರಾಯಣಪ್ಪ ಅವರು ನೇತೃತ್ವದಲ್ಲಿ ಇವತ್ತು ಉದ್ಯೋಗ ಮೇಳ ನಡೆದಿದೆ.
ಎನ್ಎಸ್ಯುನ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಹರಿಯಿಂದ ಮಂಜುನಾಥ್ರವರಿಗೆ ಮತ್ತು ಗಣೇಶ್ ಅವರಿಗೆ, ನಮ್ಮ ವೆಂಕಟರಮಣ ಮತ್ತು ಗಣೇಶ್ ಅವರಿಂದ ನೇಮಕಾತಿ ಪತ್ರ. ವೆಂಕಟರಮಣ ಮತ್ತು ಶ್ರೀಹರಿ
ಸುಮಾರು 85 ಕಂಪ್ನಿಗಳನ್ನು ತರಿಸಿ ಇವತ್ತು ಯಾರೂ ಕೂಡ ಮಾಡದೇ ಇರತಕ್ಕಂಥ ಒಂದು ಕೆಲಸ. ಇದುವರೆಗೂ ಸುಮಾರು ರಿಸರ್ವೇಷನ್ ಬಂದು 25 ವರ್ಷ ಆಗ್ತದೆ, ಯಾರು ಕೂಡ ಬಂದು ಈ ಕೆಲಸ ಮಾಡಿಲ್ಲ.
ಎನ್ಎಸ್ಯುನ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಹರಿ ಮತ್ತು ವೆಂಕಟರಮಣ
ಆದರೆ ಇವತ್ತು ನಮ್ಮ ಆದಿನಾರಾಯಣಪ್ಪ ಅವರು, ನಮ್ಮ ಕೊತ್ತೂರು ಮಂಜು ಅವರು ಇಬ್ಬರು ಸೇರಿ ಇವತ್ತು 85 ಕಂಪ್ನಿಗಳನ್ನು ಇವತ್ತು ಕರೆತಂದು ಇವತ್ತು ಎಲ್ರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅಂತ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಹೆಣ್ಮಕ್ಳಿಗೆ ಕೆಲಸ ಕೊಡಬೇಕು ಅಂತ.
ಇವರಿಂದ ನೇಮಕಾತಿ ಪತ್ರ ವಿತರಣೆ.
ಅದರಿಂದ ಏನು ಇವತ್ತು 85 ಕಂಪ್ನಿಗಳು ಬಂದಿದೆಯೋ 85 ಕಂಪ್ನಿಗಳು ಕೂಡ ಇವತ್ತು ಎಲ್ರಿಗೂ ಕೂಡ ಪೇರೆಂಟ್ಸ್ಗೂ ಮಕ್ಕಳಿಗೂ ಎಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿ ಯಾರೂ ಮಾಡದೇ ಇರತಕ್ಕಂಥ ಒಂದು ಕೆಲಸ ಇವತ್ತು ಆದಿನಾರಾಯಣಪ್ಪ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಳ್ಳೆ ಕೆಲಸ. ನಿಜವಾಗ್ಲೂ ಅವರಿಗೆ ಭಗವಂತ ಕುಡುಮಲ್ಲ ಗಣಪತಿ ಮತ್ತು ಆಂಜನೇಯ ಸ್ವಾಮಿ ಮತ್ತು ದರ್ಗಾ ಅಲ್ಲಿ ಬಾಬಾ ಅವ್ರಿಗೆಲ್ಲ ಒಳ್ಳೆಯದನ್ನು ಮಾಡಿ ಅವ್ರಿಗೆ ಅವ್ರು ಏನು ಅಂದ್ಕೊಂಡಿದ್ರೆ ಅದೆಲ್ಲ ಭಗವಂತ ಅವಶ್ಯ ಭಗವಂತ ಅಷ್ಟೈಶ್ವರ್ಯ ಕೊಡಲಿ ಅಂತ ನಾನು ಭಾವಿಸ್ತಾ, ಏನು ಇವತ್ತು ಈ ಕೆಲಸ ಮಾಡಿದಾರೋ ಇದಕ್ಕೆ ಇಷ್ಟಿಗೆ ನಿಲ್ಲಿಸಬಾರ್ದು. ಪ್ರತಿ ವರ್ಷನೂ ನಾವು ಈ ಕೆಲಸ ಮಾಡಿ ಒಂದು ಒಂದು ಸುಮಾರು ಒಂದು ಸಾವಿರಕ್ಕೆ ಇವತ್ತು 10,000 ಜನ ಇವತ್ತು ಇಂಟರ್ವ್ಯೂಗೆ ಬಂದಿರ್ತಾರೆ. 10,000ದಲ್ಲಿ ಕನಿಷ್ಠ ಪಕ್ಷ ಒಂದು 5,000 6,000 ಜನಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇದರಲ್ಲಿ ಬಿಟ್ಟೋಗಿರ್ತಕ್ಕಂಥವ್ರಿಗೂ ನಾನು ನಮ್ಮ ಕಚೇರಿಯಲ್ಲಿ ಮತ್ತು ಆದಿನಾರಾಯಣಪ್ಪ ಅವ್ರನ್ನ ಮತ್ತೆ ಭೇಟಿ ಮಾಡಿದ್ರೆ ನಾವೆಲ್ಲ ಎಲ್ಲರೂ ಕೂಡ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕಾರ್ಯವನ್ನು ಮಾಡಿದ್ದೀವಿ. ಅದರಿಂದ ಇನ್ನೊಂದು ಸಲ ಏನು ಇವತ್ತು ಈ ಉದ್ಯೋಗ ಮೇಳ ಇದೆಯೋ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಆದಿನಾರಾಯಣಪ್ಪ ಅವರು ಸತತವಾಗಿ ಚುನಾವಣೆ ಇಲ್ಲ, ಈಗ ಯಾವುದೇ ಎಲೆಕ್ಷನ್ ಇಲ್ಲ, ಆದರೆ ಇವತ್ತು ಸೋತರು ಕೂಡ ಇವತ್ತು ಅವರು ನಮ್ಮ ಬೆನ್ನ ಬಾಗಿಲಿನಿಂದ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸೇವೆಗಳನ್ನು ಮಾಡಬೇಕು ಅಂತ ಅವ್ರು ಮುಂದೆ ಬಂದರೆ ನಾವು ದೇವರು ಒಳ್ಳೇದು ಮಾಡಲಿ ಅಂತ ಭಾವಿಸ್ತಾ ಇದೀವಿ.
ಪವಿತ್ರರವರಿಗೆ ನಮ್ಮ ವಾಸು ಅವರು, ಎಸಮನೆಯ ವಾಸು ಅವರು ನೇಮಕಾತಿ ಪತ್ರ ಕೊಡ್ತಾರೆ. ವಾಸು ಅವರು ನೇಮಕಾತಿ ಪತ್ರ ನೀಡ್ತಾ ಇದ್ದಾರೆ ಪವಿತ್ರರವರಿಗೆ.
ಇದ್ರದ್ದು ನಿಮ್ ತಿಳಿದಂಗೆ ನಿಮ್ಮ ಇದರಲ್ಲಿ ಈ ತರ ಯಾರನ್ನ ಮಾಡಿದ್ರಾ ಹಿಂದೆ?
ಡಾಕ್ಟರ್ ಚಿರು ಅವರು.
ಇದುವರೆಗೂ ಯಾರು ಮಾಡಿಲ್ಲ ಅಂತ ಹೇಳ್ದಲ್ಲ ನಾನು, ಇದುವರೆಗೂ ಯಾರು ಮಾಡಿಲ್ಲ. ಉದ್ಯೋಗ ಮೇಳ ಮಾಡ್ತಾ ಇದ್ರು ಅಥವಾ ಒಂದು 4 ಕಂಪ್ನಿ 5 ಕಂಪ್ನಿ ಬಂದು ಮಾಡ್ತಾ ಇದ್ರು. ಇವತ್ತು ನಮ್ಮ ಕೊತ್ತೂರು ಮಂಜಣ್ಣ ಹೇಳಿದ್ರು ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ಮಾಡಿದ್ದಾರೆ.
ಸದಾನಂದರವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಚಿರು ಅವರು ನೇಮಕಾತಿ ಪತ್ರ
ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳು ಕೊತ್ತೂರು ಮಂಜಣ್ಣ ಅವರು. ಯಾಕಂದ್ರೆ ಸರ್ಕಾರ ನಮ್ಮದೇ ಸರ್ಕಾರ ಇದ್ಕೊಂಡು ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ಕೊಂಡು ಅವರು ಇವತ್ತು ಆದಿನಾರಾಯಣಪ್ಪಗೆ ವಿಶೇಷವಾಗಿ ಅವರು ಒತ್ತನ್ನು ಕೊಟ್ಟು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೊದಲಿಂದ ನಾನು ಸರ್ವಿಸ್ ಮಾಡಿದ್ದೀನಿ, ಮುಳಬಾಗಿಲು ತಾಲೂಕು ನನ್ನ ತಾಲೂಕು ಅಂತ ಕೊತ್ತೂರು ಮಂಜಣ್ಣ ಅವರು ಇವತ್ತು ಆದಿನಾರಾಯಣಪ್ಪ ನೇತೃತ್ವದಲ್ಲಿ ಒಂದು ಪೈಸಾ ಕೂಡ ಯಾರಿಗೂ ಪೇರೆಂಟ್ಸ್ಗಾಗಲಿ ಸ್ಟೂಡೆಂಟ್ಸ್ಗಾಗಲಿ ಮಕ್ಕಳಿಗೆ ಯಾರು ಖರ್ಚಿಲ್ದ್ರೆ ಊಟ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಯಾರು ಮಾಡಿಲ್ಲ, ಇನ್ನು ಮಾಡೋಕ್ಕೂ ಆಗೋದಿಲ್ಲ. ಅದೇ
ಇದಕ್ಕೆ ನಿಮ್ದು ಅದು ವರ್ಷದಂಗೆ ಎಷ್ಟು ಜನ ಈಗ ಬಂದು
ಈಗಾಗಲೇ 4,000 ಜನ ಇವತ್ತು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ನೇರವಾಗಿ ಬಂದಿರತಕ್ಕಂಥವ್ರು ಒಂದು 4,000 ಜನ ಆಗಿರ್ತಾರೆ. ಕನಿಷ್ಠ ಪಕ್ಷ ಒಂದು 8,000 ಜನ ಇವತ್ತು ಇಂಟರ್ವ್ಯೂಗೆ ಬಂದಿರ್ತಾರೆ. 8,000 ಜನದಲ್ಲಿ ಕೂಡ ಎಲ್ರಿಗೂ ಕೂಡ ನಾವು ಅವರಿಗೆ ಸೆಲೆಕ್ಷನ್ ಆಗಿರ್ತಕ್ಕಂಥ ಪತ್ರ ಕೂಡ ಇಲ್ಲೇ ಕೊಡ್ತಾ ಇದೀವಿ. ಇಲ್ಲೇ ನೇರವಾಗಿ ಅಲ್ಲೇ ಕೊಡ್ತಾ ಇದೀವಿ ಎಲ್ಲರೂ ಕೂಡ. ಮತ್ತೆ ಅದರಲ್ಲಿ ಏನೋ ಮಿಸ್ ಆಗಿದ್ರೆ ಅದನ್ನ ವೆರಿಫಿಕೇಶನ್ ಮಾಡಿ ಮತ್ತೆ ಆ ಕಂಪ್ನಿಗಳವ್ರು ಮಾಡಿ ಮಾತಾಡಿ, ಆದಿನಾರಾಯಣಪ್ಪ ಅವರು ಮತ್ತೆ ನಮ್ಮ ಕೊತ್ತೂರು ಮಂಜು ಅವರು ಮಾತಾಡಿ ಅದರ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯ ಕೂಡ ಮಾಡ್ತೀವಿ ಅಂತ ಆವಾಗಲೇ ಕೂಡ ನಾವು ಭಾಷಣದಲ್ಲಿ ಹೇಳಿದ್ದಾರೆ. ಎಲ್ಲರೂ ಕೂಡ ಅನುಕೂಲ ಆಗುತ್ತೆ. ಈ ದಯವಿಟ್ಟು ಏನು ಇದನ್ನ ಇವತ್ತು ಅನುಕೂಲ ಮಾಡಿ ಇವತ್ತು ಕಂಪ್ನಿಗಳು ಕಳಿಸ್ತಾ ಇದ್ದಾರೋ, ನಮಗೆ ನಮ್ಮ ಮಕ್ಕಳು, ನಮ್ಮ ಹುಡುಗರಿಗೆ ಒಂದು ಮನವಿಯನ್ನು ಮಾಡ್ತೀನಿ. ನಮ್ಮ ಸಂಬಳ ಕಡಿಮೆ ಇದೆ, ನಮಗೆ ದೂರ ಇದೆ ಅಥವಾ ಬಸ್ ಸೌಕರ್ಯ ಇಲ್ಲ ಅಂತ ಹೇಳ್ಬೇಡ. ಬಸ್ ಕೂಡ ಬಸ್ಗೆ ವ್ಯವಸ್ಥೆ ಇರ್ತದೆ, ಅಲ್ಲಿ ಊಟ ವ್ಯವಸ್ಥೆ ಇರ್ತದೆ. ಒಂದ್ 2 ವರ್ಷ 3 ವರ್ಷ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಪ್ರಮೋಷನ್ ಸಿಗ್ತದೆ. ಒಳ್ಳೆ ಒಂದು ಆ ಮನೆಗೆ, ಆ ಕುಟುಂಬಕ್ಕೆ ಆಧಾರ ಸ್ತಂಭಗಳಾಗ್ತಾರೆ. ಅದರಿಂದ ಏನು ಈ ಉದ್ಯೋಗ ಮೇಳವನ್ನು ಉಪಯೋಗಿಸ್ಕೊಂಡು ಆ ಹುಡುಗರು ಚೆನ್ನಾಗಿ ಉದ್ಯೋಗ ಮಾಡಬೇಕು ಅಂತ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.